ಹೌದ್ರಿಪ್ಪ.
ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಹೌದ್.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತ
ಅವ್ರ ಯಾರಿಪ್ಪ?
ಆ ಪಂಚಮುಖದ ಪರಮೇಶ್ವರನ ಚರಣಾರವಿಂದಕ್ಕೂ ಶರಣೆಂದು
ಶರಣೆಂದು
ಪರಮಾತ್ಮನ ಪ್ರತಿರೂಪಿಯಾಗಿರುವಂತ ನನ್ನಪ್ಪ
ಅವ್ರ ಯಾರಿಪ್ಪ?
ಸಿದ್ಧರ ಒಡೆಯನಾಗಿರುವಂತ ಸಿದ್ಧ ಸದ್ಗುರು ಸೋಮಲಿಂಗೇಶ್ವರರ ಪಾದವನ್ನು ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು
ಇಟ್ಟಿಕೊಂಡು
ಆ ಸೋಮಲಿಂಗೇಶ್ವರನ ಶಿಷ್ಯನಾಗಿ
ಶಿಷ್ಯನಾಗಿ
ಯುಗ ಯುಗಗಳಲ್ಲಿ ಅವತಾರವನ್ನ ತಾಳಿ ಬಂದು
ತಾಳಿ ಬಂದು
ಈ ಮಾನವ ಕುಲಕೋಟಿಯ ಧರ್ಮದ ಜಾಗೃತಿಗೋಸ್ಕರವಾಗಿ ದರಿಗಿಳಿದು ಬಂದು
ಹೌದ್.
ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮೂರೇಣಿನ ಜಾಡಿಯ ಮೇಲೆ ಆಸೀನನಾಗಿ ಬಂದು ನೆಲೆಸಿದಂತ
ಅವ್ರ್ಯಾರಿಪ್ಪ ಮುತ್ಯ?
ನನ್ನಪ್ಪ ಶಿವಯೋಗಿ ಅಮೋಘ ಸಿದ್ದೇಶ್ವರನ ಪರಮ ಪವಿತ್ರ ಪಾದಕ್ಕೂ ಪ್ರಣಾಮವನ್ನ ಹೇಳುತ್ತಾ
ಸಲ್ಲಿಸುತ್ತಾ ಸಲ್ಲಿಸುತ್ತಾ
ವಿಜಯಪುರ ಜಿಲ್ಲೆಯ ಇಂಡಿಯ ತಾಲೂಕಿನ ಗೊಳಗಿ ಗೋವಿಂದಪುರ ಗ್ರಾಮದಲ್ಲಿ ಹುಟ್ಟಿ ಬಂದು
ಹಾ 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 ಜನಸಿ ಬಂದು
ಅಮೋಘ ಸಿದ್ದೇಶ್ವರನಿಗೆ ಮಾಯದ ಮಗನಾಗಿ ಮರ್ತೆ ಕೆಳೆದು ಬಂದಿರುವಂತ ನನ್ನಪ್ಪ
ಅವ್ರ್ಯಾರಿಪ್ಪ ನಮ್ಮಪ್ಪ?
ಆ ಗಂಗಿನಾಡದ ಗೌಡ ಮಾಧುಲಿಂಗೇಶ್ವರನಿಗೂ ಹಣಿಯಚ್ಚಿ ಮಣಿಯುತ್ತ
ಹೌದ್ ಹೌದು.
ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ
ಜತ್ತ ತಾಲೂಕಿನ
ಉಮದಿಯ ಕ್ಷೇತ್ರದ ಆರಾಧ್ಯ ದೈವಿ ಪುರುಷನಾಗಿರುವಂತ
ಅವ್ರ್ಯಾರಿಪ್ಪ?
ವೀರಮಲಕಾರ ಸಿದ್ಧನ ಪಾದವನ್ನು ನನ್ನ ಮಸ್ತಕದ ಮೇಲಿಟ್ಟುಕೊಂಡು
ಆಹಾ ಇಟ್ಟಿಕೊಂಡು
ಯಾವ ನಮ್ಮ ಹರನಾಳ ಮೇಳೆಗೆ ಗುರುಗಳಾಗಿರುವಂತ
ಹಾ ಅವ್ರ್ಯಾರಿಪ್ಪ?
ಮಂದ್ರೂಪ ಮಹಾರಾಜರ ದಿವ್ಯ ಚರಣಕ್ಕೂ ಹಾಗೂ ಸಂಕನಾಳ ಗುರುಲಿಂಗ್ ಮಾಸ್ತರ್ನ ಪಾದಕ್ಕೂ ಪ್ರಣಾಮವನ್ನ ಹೇಳುತ್ತಾ
ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ
ಹಾ ಹಾ ಸುಕ್ಷೇತ್ರ
ಪರಮ ಪಾವನ ಕ್ಷೇತ್ರವಾಗಿರುವಂತ ಮೇಕಳಿ ಗ್ರಾಮದಲ್ಲಿ
ಏನಾಗ್ಯದ್ರಿಪ್ಪ?
ಒಂದು ಅಡವಿ ವಸ್ತಿಯಲ್ಲಿ ವಾಸ ಮಾಡಿರುವಂತ ನನ್ನಪ್ಪ ಗಜಾನನನ ಪಾದಕ್ಕೂ ಪ್ರಣಾಮವನ್ನ ಹೇಳುತ್ತಾ
ಹಾ ಹೇಳುತ್ತಾ ಹೇಳುತ್ತಾ
ಆ ಗಜಾನನನ ಒಂದು ಉತ್ಸವದ ನಿಮಿತ್ತಗೋಸ್ಕರವಾಗಿ
ಏನ್ ಮಾಡ್ಯಾರಿಪ್ಪ?
ಎರಡು ಡೊಳ್ಳಿನ ಸಂಘವನ್ನ ಕೂಡಿಸಿದ್ದಾಗ್ಯದ ಪುಣ್ಯಾತ್ಮರೇ.
ಹೌದ್ರಿಪ್ಪ ಹೌದು. ಅವು ಯಾವ್ಯಾವ್ರಿಪ್ಪ ಡೊಳ್ಳಿನ ಕಲಾಗಾಯನ ಸಂಘಗಳು?
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹರನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ನಮ್ಮದು.
ಹಾ ಹಾ ಹೌದ್ರಿಪ್ಪ ಹೌದು. ಸರ್ಜೋಡಿ ಕಲಾವಿದರ ಸಂಘರಿಪ್ಪ.
ಅದೇ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಬೂದ್ಯಾಳ ಗ್ರಾಮದ ವರದಾನೇಶ್ವರಿ ನೀಲಗಂಗಾದೇವಿಯ ಡೊಳ್ಳಿನ ಕಲಾಗಾಯನ ಸಂಘ.
ಹಾ ಹಾ ಹಿಂಗ ಎರಡು ಸಂಘಗಳನ್ನು ಬರಮಾಡಿಕೊಂಡಾರ.
ನಮ್ಮ ಸಿದ್ದು ಅಣ್ಣನ ಮೇಳ ಹಿಂಗೆ ಎರಡು ಸಂಘವನ್ನ ಬರಮಾಡಿಕೊಂಡಿದ್ದಾಗ್ಯದ ಪುಣ್ಯಾತ್ಮರೇ.
ಹೌದ್ರಿಪ್ಪ ಹೌದು.
ಇಲ್ಲಿ ಕೂಡಿರುವಂತ ಜನತಾಕ್ಕೊಂದು ವಿನಂತಿ ಮಾತೇನು ಕೇಳ್ಕೊಳ್ಳೋದಪ್ಪ ಅಂತಂದ್ರೆ ಬಸವಣ್ಣ,
ಏನ್ ಕೇಳ್ಬೇಕಂತ ಮಾಡ್ರಿ ಮುತ್ಯ?
ನಾವು ಹಾಡ್ತಿರುವಂತ ಹಾಡಿನಲ್ಲಿ, ಮಾತಾಡ್ತಿರುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯ ವೃಂದದಲ್ಲಿ, ಬರೆದಿರ್ತಕ್ಕಂತ ಸಾಹಿತ್ಯದಲ್ಲಿ
ಹೌದ್. ಏನಕ್ಕವ್ರಿಪ್ಪ?
ಸಾಕಷ್ಟು ಲೋಪ ದೋಷ ತಪ್ಪು ತಡಿಗಳ ಆಗ್ತಿರ್ತಾವ ಪುಣ್ಯಾತ್ಮರೇ.
ಹೌದ್ ಹೌದು, ಆಗುದು ಸಹಜ ಅಲ್ರಿಪ್ಪ.
ಆಗಿರುವಂತ ತಪ್ಪು ದೋಷಗಳನ್ನ ಬಾಜುಕ ಸರಿಸಿಟ್ಟು ಮಂಗಳಾರತಿ ಆಗುತ್ತನ.
ಹೌದಾ? ಹಾ ಹಾ.
ಆ ಸತ್ಯ ಸಿದ್ಧರ ಶಿವನಾಮ ಸ್ಮರಣೆಯನ್ನ ಶಾಂತ ರೀತಿಯಿಂದ ಕೂತು ಕೇಳ್ಬೇಕಂತ ಮತ್ತೊಮ್ಮೆ ದೈವಕ್ಕ ಕೈ ಜೋಡಿಸಿ ಕೇಳ್ಕೊಳ್ತಾ ಇದ್ದೇನೆ ಪುಣ್ಯಾತ್ಮರೇ.
ಹೌದ್. ಹೌದ್ರಿಪ್ಪ, ಹೌದಾ.
ಸ್ವಲ್ಪ ಶಾಂತ ಆಗ್ರಿ ಹಿರಿಯರ,
ಸ್ವಲ್ಪ ಶಾಂತತೆ ಕಾಪಾಡ್ರಿಪ್ಪ.
ಪುಣ್ಯಾತ್ಮರೇ. ಇವತ್ತಿನ ದಿನದಲ್ಲಿ ಕಾರ್ಯಕ್ರಮ ಹೆಂಗ ಆಗ್ಬೇಕು ಅನ್ನುವಂತ ಮಾತನ್ನ
ಹಾ ಹಾ, ಆಲ್ರೆಡಿ ಮೇಕಳಿ ಹಿರಿಯರ್ ಹೇಳ್ಯಾರಿಪ್ಪ.
ಆಲ್ರೆಡಿ ಕೂಡಿರುವಂತ ಜನತಾ ಎಲ್ಲ ಹೇಳಿದ್ದಾರ.
ಹೌದಾ?
ಇಲ್ಲಿ ಬಂದಿರುವಂತ ಮಾಧ್ಯಮ ಮಿತ್ರರಿಗೆ ನಂದೊಂದು ವಿನಂತಿ ಏನಪ್ಪಾ ಅಂತಂದ್ರ,
ಏನ್ರಿಪ್ಪ ಮಾರುತಿ ಅನ್ನೋರ್ಗಿ?
ಸಾಕಷ್ಟು ನಾವು ಮಾತಾಡುವಂತ ಒಂದು ಮಾತಿನಲ್ಲಿ, ಹಾಡುವಂತ ಪದ್ಯದಲ್ಲಿ, ಮತ್ತು ನಮ್ಮ ಸರ್ಜೋಡಿ ಕಲಾವಂತರು ಮಾತಾಡುವಂತ ಮಾತಿನಲ್ಲಿ ಸಾಕಷ್ಟು ತಪ್ಪುಗಳು ಆಗ್ತಿರ್ತಾವ.
ಹೌದ್. ಹೌದು. ಹಾ ಹಾ.
ಯಾಕಂದ್ರ ನಮ್ಮ ತಪ್ಪುಗಳನ್ನ ಕಟ್ ಮಾಡಿ
ಹಾ ಹಾ. ಕಟ್ ಮಾಡಿ
ಒಳ್ಳೇದು ಒಳ್ಳೇದು ಅನ್ನೋದಂತದ್ದು ನೀವು ಮಾಧ್ಯಮದಲ್ಲಿ ಬಿಟ್ರಿ ಅಂದ್ರ ಈ ಎರಡೂ ಮ್ಯಾಲಿನ ಕೀರ್ತಿ ಜಗತ್ತೇ ತುಂಬಾ ಹಾಡುತ್ತಾರೆ ಪುಣ್ಯಾತ್ಮರೇ.
ಹೌದು. ಹೌದಪ್ಪ, ಹೌದಾ.
ಈಗಾಗಲೇ ಮಾರುತಣ್ಣವರಾಗ್ಲಿ, ನೀವು ಯಾವುದೇ ಯೂಟ್ಯೂಬ್ ಚಾನಲ್ದವ್ರು ಆಗ್ಲಿ ಕೂಡಿರಿ, ಸಾಕಷ್ಟು ಜನ ನೋಡ್ಲಿಕ್ಕತ್ತಾರ ಯೂಟ್ಯೂಬ್ದಾಗ.
ಹೌದಾ? ಹಾ ಹಾ.
ಬರೇ ಮಾತಾಡುವಂತ ಮಾಸ್ತರ್ಗಳು ಏನು ಮಾಡಾಕತ್ತಾರಂದ್ರ,
ಏನ್ ಮಾಡಕತ್ತಾರಿಪ್ಪ?
ನಮ್ಮ ಅಪ್ಪ ಹುಟ್ಟಿದ್ರೆ ಹೇಳು, ನಿಮ್ಮ ಅಪ್ಪ ಹುಟ್ಟಿದ್ರೆ ಹೇಳು.
ಹೌದಾ?
ಇತ್ತಿತ್ತಲಾಗಿ ಬರೇ ಯೂಟ್ಯೂಬ್ನಾಗ ಬರೇ ಕಲಾವಂತರ ಜಗಳೇ ನಡೆದದ.
ಜಗಳ ನಡೆದರಿಪ್ಪ.
ಆ ಜಗಳ ಜನಕ್ಕೆ ಏನಾಗ್ಬೇಕಂತ ಆಗಿತ್ತಪ್ಪ ಅಂತ ಕೇಳಿದ್ರ,
ಹಾ ಹಾ. ಏನಾಗ್ಬೇಕಾಗಿತ್ರಿಪ್ಪ?
ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ, ಮಾಧುಲಿಂಗ ಮಲಕಾರ ಸಿದ್ಧ ಶರಣರು ಸಂತರು ಮಾಡಿರುವಂತ ಕೀರ್ತಿ ಪವಾಡವನ್ನ ಹಾಡುವಂತ ಕಲಾವಂತರು, ಮಾತಾಡುವಂತ ಕಲಾವಂತರು ಆಗ್ಬೇಕು ಹೊರತಾಗಿ ಆ ದೇವರದಲ್ಲಿ ಹೊಟ್ಟೆ ಭೇದ ಬರ್ಲಾರ್ದಂಗ ಇವತ್ತು ನಡಿಬಾರ್ದು ಅನ್ನುವಂತ ವಿಚಾರವನ್ನು ಇಟ್ಟುಕೊಂಡು ಆ ಮೇಕಳಿ ಹಿರಿಯರು ಒಂದು ವಿಷಯ ಇಟ್ಟಾರ ಬಸವಣ್ಣ.
ಹಾ ಹಾ. ಹಾ ಹಾ. ಹೌದಾ? ಹೌದಾ? ಇಟ್ಕೊಂಡು ಏನ್ರಿಪ್ಪ ಅದು ವಿಷಯ?
ಏನ್ ವಿಷಯ ಇಟ್ಟಾರಂದ್ರ, ಜಗತ್ತದೊಳಗೇನ ದಾನ ಶ್ರೇಷ್ಠ ಐತೋ ಏನ ಧರ್ಮ ಶ್ರೇಷ್ಠ ಐತೋ?
ಹಾ ಹಾ. ಆಹಾ. ಹೌದ್.
ಬಾಳ ಮೇಕಳಿ ಶಾಣ್ಯ ಹಿರಿಯರು ಶಾಣ್ಯಾರ ಯಾಕಪ್ಪ ಅಂತಂದ್ರ, ದೇವರಲ್ಲಿ ಪ್ರಶ್ನೆ ಕೇಳ್ರಿ ಕರೆ, ಆದ್ರ ಆ ದೇವ್ರ ಹೆಚ್ಚ ಈ ದೇವ್ರ ಕಮ್ಮ
ಯಾಕ್ರಿಪ್ಪ? ಹೌದಾ? ಅನ್ನೋದು ಮಾಡ್ಬ್ಯಾಡ್ರಿ, ಮಾತಾಡ್ಬ್ಯಾಡ್ರಿ
ಅನ್ನುವಂತ ವಾದ ಮೇಕಳಿಯಲ್ಲಿ ಆಗಬಾರ್ದು ಅನ್ನುವಂತ ವಿಚಾರವನ್ನ ಇಟ್ಟುಕೊಂಡು ಎರಡೂ ಕಲಾವಂತರಿಗೆ ಒಳ್ಳೆ ಸಂದೇಶವನ್ನು ನೀಡ್ಯಾರ.
ಇಟ್ಕೊಂಡು ಹೌದು ಹೌದು.
ಅದಕ್ಕ ವಿಷಯ ಏನಪ್ಪಾ ಅಂತಂದ್ರ, ದಾನ ಶ್ರೇಷ್ಠ
ಏನು ಧರ್ಮ ಶ್ರೇಷ್ಠ,
ಧರ್ಮ ಶ್ರೇಷ್ಠ ಅನ್ನುವಂತ ವಿಷಯ ಇಟ್ಟಾರ.
ಹೌದು. ಮತ್ತೆ ಎರಡು ಕ್ವಶನ್ ಕೇಳ್ಬೇಕಂತ ಹೇಳ್ಯಾರ ಅವರು.
ಇರ್ಲಿ ಕೇಳುಮಲ, ಏನ್ ತಪ್ಪಿಲ್ಲ.
ಹೌದಾ?
ನನ್ನ ಪಾಲಿಗೆ ಈ ವಿಷಯದೊಳಗ ಯಾವ ವಿಷಯ ನನ್ನ ಪಾಲಿಗೆ ಇರ್ಲಿಪ್ಪ ಅಂತಂದ್ರ,
ಯಾವಾದ್ರಿಪ್ಪ ನಿಮ್ ಪಾಲಿನ ವಿಷಯ?
ನನ್ನ ಪಾಲಿಗೆ ದಾನನೇ ಶ್ರೇಷ್ಠ ಅನ್ನುವಂತ ಪಾಲ್ ನಂದಿರ್ಲಿ.
ಹೌದ್.
ಯಾವ ಪಾಲ?
ದಾನ.
ದಾನನೇ ಶ್ರೇಷ್ಠ ಜಗತ್ತಿನೊಳಗ.
ಹೌದಾ?
ವಿಶ್ವಗುರು ಬಸವಣ್ಣನವ್ರು ಹೇಳ್ತಾರ,
ಏನಂತ ಹೇಳಿದ್ರಿಪ್ಪ ಬಸವಣ್ಣವರು?
ಅನ್ನ ದಾನಗಳಿಗಿಂತ ಮುನ್ನ ದಾನಗಳಿಲ್ಲ, ಅನ್ನ ದಾನಗಳಿಗಿಂತ ಮುನ್ನ ದಾನಗಳಿಲ್ಲ, ಅನ್ನಕ್ಕೆ ಮಿಗಿಲು ಇನ್ನಿಲ್ಲ ಜಗದೊಳಗೆ, ಅನ್ನವೇ ಪ್ರಾಣ ಸರ್ವಜ್ಞ ಅಂದ್ರ ಅವ್ರು.
ಹೌದ್. ಹೌದ್ರಿಪ್ಪ, ಹೌದಾ? ಹೌದಾ? ಹೌದ್.
ದಾನದೊಳಗ ಮೂರು ಪ್ರಕಾರದ ಬಸವಣ್ಣ.
ಯಾವ್ಯಾವ್ರಿಪ್ಪ ದಾನದಲ್ಲಿ ಮೂರು ಪ್ರಕಾರಗಳು?
ಒಂದು ಪರಾವಲಂಬಿ ದಾನ, ಒಂದು ಸ್ವ ಅವಲಂಬಿ ದಾನ, ಇನ್ನೊಂದು ಸಹಜ ದಾನ.
ಹೌದ್. ಹೌದ್. ಹೌದಾ? ಹೌದ್. ಹಿಂಗ ಮೂರು ದಾನಗಳು.
ಪರಾವಲಂಬಿ ದಾನಪ್ಪ ಅಂತಂದ್ರ
ಏನ್ರಿಪ್ಪ ಹಂಗಂದ್ರ?
ಇನ್ನೊಬ್ಬ ನಮಗ ಕೊಟ್ರೆ ಕೊಳ್ಳಿ, ಕೊಳ್ಳಿಕ್ ಬೀಳಿ.
ಹೌದ್.
ಈ ಗಣಪತಿ ಕಮಿಟಿ ಅವ್ರಿಗೆ ಎಷ್ಟೋ ಮಂದಿ ದಾನ ಕೊಟ್ಟಾರ, ಹೌದಿಲ್ಲ?
ಕೊಟ್ಟಾರಿಪ್ಪ. ಹಾ ಹಾ.
ಅವ್ರು ಕೊಟ್ರೆ ಕೊಳ್ಳಿ, ಕೊಳ್ಳಿಕ್ ಬೀಳಿ.
ಹಾ ಹಾ.
ಆ ಗಜಾನನ ಸಮಿತಿ ಬೆಳಿಲಿ ಅಂತೇಳಿ ಹೌದು ಪರಾವಲಂಬಿ ದಾನ, ಪರಾವಲಂಬಿ ದಾನ.
ಹಾ ಹಾ. ಹಾ ಹಾ. ಹೌದಪ್ಪ, ಹೌದಾ?
ಇನ್ನ ಸ್ವ ಅವಲಂಬಿ ದಾನ ಯಾವ್ದಪ್ಪ ಅಂತಂದ್ರ,
ಹಂಗಂದ್ರ ಏನ್ರಿಪ್ಪ?
ಇನ್ನೊಬ್ಬರ ಮದುವೆಗೆ ನಾವು ಹೋದೇವಂದ್ರ, ಆ ಇನ್ನೊಬ್ಬನ ಮದ್ವಿ ಇನ್ನೊಬ್ಬರ ಮನ್ಯಾಗ ಕಾರಣ ಇತ್ತಂದ್ರ ಅವ್ರ ಮದುವೆಗೆ ಹೋಗಿ ಆಯರಿ ಹಾಕ್ತೇವಿ.
ಹೌದಾ? ಹಾ ಹಾ. ಹಾಕ್ತೇವ್ರಿಪ್ಪ.
500 ರೂಪಾಯಿ ಆಯರಿ ಹಾಕ್ದೇವಂದ್ರ ಮುಂದ ನನ್ನ ಮಕ್ಕಳ ಮದುವೆಯಾಗ 600 ರೂಪಾಯಿ ಹಾಕ್ಲಿವ ಆಯರತ್ ಹಾಕಿರ್ತೇವಲ್ಲ, ಇದು ಸ್ವ ಅವಲಂಬಿ ದಾನ.
ಹಾ ಹಾ. ಹೌದ್ ಹೌದಾ?
ಹೊಳ್ಳಿ ಬರ್ಲತ್ತ ಹಾಕ್ತೇವಿ, ಇದು ಸ್ವ ಅವಲಂಬಿ ದಾನ.
ಹೌದಾ? ಹೌದಾ ಹೌದಾ?
ಇನ್ನೊಂದು ಸಹಜ ದಾನ.
ಹಂಗಂದ್ರ ಏನ್ರಿಪ್ಪ?
ಪಾಪಿ ಪರದೇಶಿ ಯಾವ ಬೇಲೂರವ ಮನುಷ್ಯ ಬಂದು ಮುಪ್ಪಾನ ಮುದುಕ, ಯಪ್ಪ ನನಗೆ ಹೊಟ್ಟೆಗೆ ತಿನ್ನಾಕ ಏನೂ ಇಲ್ರಪ್ಪ ಕೊಡ್ರಿ ಅಂತ ಬೇಡ್ತಿರ್ತದ.
ಬಂದು ಹೌದಾ? ಹೌದ್.
ಅವ ಕೊಟ್ರ ಕೊಳ್ಳಿ, ಕೊಳ್ಳಿಕ್ ಬೀಳಿ ಕರೆ ಅವ ಇದ್ದಟ್ಟು ದಾನ ಮಾಡಿ ಕುಂದಿರ್ತೇವಲ್ಲ, ಇದು ಸಹಜ ದಾನ.
ಹಾ ಹಾ. ಹೌದ್.
ದಾನಗಳಲ್ಲಿ ಮೂರು ಪ್ರಕಾರ ದಾನದವು.
ಹೌದಾ?
ಅದಕ್ಕಾಗಿ ದಾನನೇ ಶ್ರೇಷ್ಠ.
ಹೌದ್ ಹೌದ್.
ಜಗತ್ತಿನೊಳಗ ಈ ಗಾಳಿ ಬೀಸ್ತದ, ಮಳೆ ಸುರಿತದ, ಹೌದಿಲ್ಲ?
ಹೌದಾ? ಹಾ ಹಾ. ಹೌದಾ?
ಇದೆಲ್ಲ ಭಗವಂತ ಕೊಟ್ಟಂತ ದಾನದ.
ಹೌದ್.
ನಮ್ಮ ಮನ್ಯಾಗ ಲೈಟ್ ಹಚ್ತೇವಿ, ಒಂದು ತಿಂಗಳ ಆಯ್ತಂದ್ರ ಕರೆಂಟ್ ಬಿಲ್ನವ್ರು ಬಂದು ಅದ್ರ ಬಿಲ್ ಕೊಡುವಂತಾರ, ಕೊಡ್ಲಿಕ್ಕಪ್ಪ ಅಂತಂದ್ರ ಕಟ್ ಮಾಡ್ತಾರ.
ಹೌದಾ? ಏನಾಕದ್ರಿಪ್ಪ? ಹೌದು, ಲೈನ್ ಕಟ್ ಮಾಡಿಬಿಡ್ತಾರ ಅವರು.
ಕಾಲಾನು ಕಾಲ ಸೂರ್ಯ ನಮಗ ಬೆಳಕು ಕೊಟ್ಟಾನ, ಕರೆ ಅವಾಗೇನಾರ ನಾವು ಕೊಟ್ಟೇವೇನು?
ಹೌದಾ? ಏನು ಕೊಟ್ಟಿಲ್ಲ.
ಅದು ಸೂರ್ಯ ಕೊಟ್ಟಿರುವಂತ ದಾನದ.
ಹಾ ಹಾ.
ಅದಕ್ಕ ದಾನದಕ್ಕಿಂತಲೂ ಜಗತ್ತದೊಳಗ ಯಾವಾದೂ ಶ್ರೇಷ್ಠ ಇಲ್ಲ.
ಹೌದ್ ಹೌದ್.
ನನ್ನ ಪಾಲ ದಾನ ಅದ.
ಹೌದಾ?
ಇನ್ನು ಸರ್ಜೋಡಿ ಕಲಾವಂತರಿಗೆ ನನ್ನ ಪ್ರಶ್ನೆ ಏನಪ್ಪಾ ಅಂತಂದ್ರ,
ಏನ್ರಿಪ್ಪ?
ಜಗತ್ತಿನೊಳಗ ಸಾಕಷ್ಟು ವಿಷಯಗಳನ್ನ ಬೆಳೆಸ್ಯಾರ.
ಬೆಳೆಸ್ಯಾರ.
ಮೇಕಳಿ ಊರಿಗೆ ಬರ್ಲಾರ್ದಂತ ಡೊಳ್ಳಿನ ಕಲಾವಂತರೇ ಯಾರು ಇಲ್ಲ.
ಇಲ್ರಿಪ್ಪ, ಇಲ್ಲ.
ಜಗತ್ತಿನೊಳಗ ಹೆಣ್ಣು ಮ್ಯಾಲಿನವರು ಎಲ್ಲಾರು ಮುಗ್ದಾರೆ.
ಹೌದಾ?
ಗಂಡ್ಮಕ್ಳು ಹಾಡೋರು ಎಲ್ಲಾರು ನಿಮ್ಮ ಊರಿಗೆ ಬರಾರು ಮುಗ್ದಾರೆ.
ಬಂದಾರ ಬಂದಾರಿಪ್ಪ, ಎಲ್ಲಾರು ಬಂದು ಹೋಗ್ಯಾರ.
ಎಲ್ಲಾ ಕಲಾವಂತರು ಕರೆಸಿರಿ ನೀವು.
ಹೌದಾ?
ಯಾವ ಕಲಾವಿದನ ನೀರು ಎಟ್ಟೈತಿ ನಿಮಗ್ ಗೊತ್ತು ಐತಿ ಮೆಕ್ಕಳಿ ಅವ್ರಿಗೆ ಅದು
ಗೊತ್ತದ್ರಿಪ್ಪ, ಗೊತ್ತದ.
ಊರ ಹೆಸರು ಏನದ ಬಸವಣ್ಣ?
ಮೇಕ್ಳಿ ಮೇಕ್ಳಿ.
ಮೇಕಳಿ. ಸಮಾಧಾನ ಇದ್ರ ಮೇಕಳಿ,
ಇಲ್ಲ ಅಂದ್ರ
ಮೆಕ್ಕಳಿಕಿ. ಅವ್ರು ಊರ ಹೆಸರು ಮೆಕ್ಕಳಿಕಿ, ಮಿಕ್ಕಿದ್ರ ಇಕ್ಕಳಿಕಿ.
ಹೌದ್ ಹೌದು.
ಹೌದಿಲ್ಲ?
ಹೌದಾ?
ಸಮಾಧಾನ ಇದ್ರ ಮೆಕ್ಕಳಿಕಿ, ಇಲ್ಲಿಕ್ಕಂದ್ರ ಇಕ್ಕಳಿ ಕಟ್ಟೆ.
ಇಲ್ಲ ಅಂದ್ರೆ ಇಕ್ಕಳಿಕ್ಕಿ. ಹೌದಾ?
ಅದಕ್ಕಾಗಿ ಸಮಾಧಾನ ಅದಾರ ಅಂತೇಳಿ ಮೇಕಳಿ ಅಟ್ಟೆ.
ಹೌದ್ ಹೌದಾ?
ಹೌದಿಲ್ಲ?
ಹೌದಾ?
ನಮ್ಮ ಸರ್ಜೋಡಿ ಕಲಾವಂತರಿಗೆ ಪ್ರಶ್ನೆ ಏನಪ್ಪಾ ಅಂತಂದ್ರ,
ಏನ್ರಿಪ್ಪ ಅದ ಪ್ರಶ್ನೆ?
ಸಿಂದಗಿ ತಾಲೂಕಿನ ಬೂದ್ಯಾಳ ಸಿದ್ದು ಮಾಸ್ತರ್ ಮೇಳ.
ಹೌದಾ?
ಸಾಕಷ್ಟು ಯೂಟ್ಯೂಬ್ದಾಗ ಪ್ರಚಲಿತದಲ್ಲಿರುವಂತ ಮೇಳ.
ಹೌದ್ರಿಪ್ಪ, ಹೌದಾ?
ಆದ್ರೆ ಸಿದ್ದು ಅಣ್ಣನ ಒಂದು ಗುಣ ಒಂದು ಏನದಪ್ಪ ಅಂತಂದ್ರ,
ಏನಂದ್ರಪ್ಪ ಸಿದ್ದು ಅನ್ನೋ ಹತ್ರ ಗುಣ?
ದೇವರಲ್ಲಿ ಹೊಟ್ಟೆ ಭೇದ ಮಾಡಿ ಹಾಡುದಿಲ್ಲ.
ಹೌದ್.
ಬಗಲಾನ ಮ್ಯಾಲಿನವ್ರಿಗೆ ಬೇಯ್ಬೋದು, ಮಾಸ್ತರ್ ಬೇಯ್ಬೋದು ಕರೆ.
ಹಾ ಹಾ.
ಆದ್ರೆ ಇಲ್ಲಿ ತನ ಹಾಡ್ಕೋತೇನೆ ಬಂದಾನಲ್ಲ.
ಹೌದಾ?
ಅಮೋಘ ಸಿದ್ಧ ಮಾಳಿಂಗರಾಯನಲ್ಲಿ ಭೇದ ಭಾವೈಕ್ಯತೆಯನ್ನು ಮಾಡಲಾರುವಂತ ಕಲಾವಂತ ಸಿದ್ದು ಅಣ್ಣ.
ಹೌದ್ ಹೌದ್.
ಹೌದಿಲ್ಲ?
ಹೌದಪ್ಪ.
ಇದು ಅಲ್ಲದೆ ನಾವೆಲ್ಲರೂ ಹಾಲು ಮತ್ತವರು.
ಹೌದಾ?
ಆದ್ರೆ ಸಿದ್ದು ಅಣ್ಣ ಮಾತ್ರ ಶ್ರೇಷ್ಠವಾಗಿರುವಂತ ಲಿಂಗಾಯತ ಸಮಾಜದವ. ಆದ್ರೂ ಕೂಡ ಈ ಹಾಲು ಮತ್ತು ಸಿದ್ಧರ ಶಿವಸ್ಥಾನವನ್ನ ಎತ್ತಿ ಮೆರೆಸುವಂತ ಯೋಗ್ಯತೆಯನ್ನು ಗುರು ಬೀರ್ದೇವ್ರ
ಹಾ ಹಾ. ಹಾ ಹಾ. ಅವ್ರಿಗೆ ಕೊಟ್ಟಾರಿಪ್ಪ, ಕೊಟ್ಟಾನ.
ಶಿವಸಿದ್ಧ ಮಾಳಿಂಗರಾಯ ಅವನಿಗೆ ಕೊಟ್ಟಾನಪ್ಪ ಅಂತಂದ್ರು ಹೆಮ್ಮೆ ವಿಷಯ ಪುಣ್ಯಾತ್ಮರೇ.
ಹೌದಾ?
ನಮ್ಮ ಸಿದ್ದು ಮಾಸ್ತರ್ಗ ಏನ್ ನನ್ನ ಪ್ರಶ್ನೆಯಪ್ಪ ಅಂತಂದ್ರ,
ಏನ್ರಿಪ್ಪ ಅದು ಪ್ರಶ್ನೆ?
ಗುರು ಬೀರ್ದೇವ್ರ ತಾಯಿ ಹೊಟ್ಟೆಯಾಗಿದ್ದ.
ಇದ್ದಾನ್ರಿಪ್ಪ.
ಗುರು ಬೀರ್ದೇವ್ರ ತಾಯಿ ಹೊಟ್ಟೆಯಾಗಿದ್ದ, ಇನ್ನ ತಾಯಿ ಹೊಟ್ಟೆಲಿಂದ ಹೊರಗೆ ಬಂದಿದ್ದಿಲ್ಲ, ಇನ್ನ ಹುಟ್ಟಿ ಬಂದಿದ್ದಿಲ್ಲ.
ಹಾ ಹಾ ಹಾ. ಜನಸಿ ಬಂದಿಲ್ಲ.
ತಾಯಿ ಹೊಟ್ಟೆಗೆ ಗುರು ಬೀರ್ದೇವ್ರಿದ್ದ.
ಇದ್ದಾಕರ ಏನಾಗಿತ್ರಿಪ್ಪ?
ಕಳವಿ ನಾರಾಯಣಗೌಡ ಸೂರಮ್ಮ ದೇವಿಗೆ ಬಾಂಕಿ ಬುತ್ತಿ ತಗೊಂಡು ಬಂದ.
ಬಂದಾನ್ರಿಪ್ಪ.
ಆ ಬಾಂಕಿ ಬುತ್ತಿ ತಗೊಂಡು ಬಂದಾಕರ ಆ ಬುತ್ತಿ ಒಳಗ ವಿಷ ಹಾಕೊಂಡು ತಂದಿದ್ದ ನಾರಾಯಣಗೌಡ.
ಹಾ ಹಾ. ಹೌದಾ?
ತಾಯಿ ಹೊಟ್ಟೆಗಿದ್ನತ್ ಬೀರ್ದೇವ್ರ ತಾಯಿ ಹೇಳ್ತಾನ,
ಹಾ ಹಾ. ಏನತ್ತ?
ತಾಯಿ ತವ್ರ ಮನಿ ಬಾಂಕಿ ಬುತ್ತಿ ಅತ್ತ ಹಿಗ್ಗಿಲೆ ಉಣ್ಬ್ಯಾಡವ, ಸ್ವಲ್ಪ ಅದನ್ನು ವಿಚಾರ ಮಾಡಿ ಉಣ್ಣ ತೇಳದ ಬೀರ್ದೇವ್ರ.
ಹೌದಪ್ಪ, ಹೌದು. ಹಾ ಹಾ.
ಯಾವಾಗ ಹೇಳ್ಯಾನ?
ಯಾವಾಗ್ರಿಪ್ಪ ತಾಯಿ ಹೊಟ್ಟೆ ಇದ್ದಾಕರ?
ತಾಯಿ ಹೊಟ್ಟೆಯಾಗಿದ್ದಾಗೆ ತಾಯಿಗೆ ಹೇಳ್ಯಾನ ಬೀರ್ದೇವ್ರ.
ಹೌದ ಹೌದಾ?
ಆಯ್ತತ್ತ ಗುರು ಬೀರ್ದೇವ್ರ ಮಾತು ಕೇಳಿರುವಂತ ತಾಯಿ ಸೂರಮ್ಮದೇವಿ ತನ್ನ ಮನೆಯಾಗಿರುವಂತ ಬೆಕ್ಕಿಗೆ ಆ ಕಳವಿ ನಾರಾಯಣಗೌಡ ತಂದಿರುವಂತ ಒಂದು ತುತ್ತ ಬಿಚ್ಚಿ ಒಕ್ಕಟ್ಟಿದಳು.
ಹೌದಾ? ಹೌದಾ? ಹಾ ಹಾ. ಏನಾಯ್ತ್ರಿಪ್ಪ ಬೆಕ್ಕಿನ ಹಣೆ ಬರ?
ಆ ಬೆಕ್ಕ ಆ ತುತ್ತ ತಿಂದು ಗರ್ಭಪಾತ ಆಯ್ತು ಬೆಕ್ಕಿಗೆ ಗರ್ಭಪಾತ.
ಹಾ
ಅವಾಗ ಸೂರಮ್ಮದೇವಿ ಹೊಟ್ಟೆಯಾಗಿರುವಂತ ಕೂಸು ಹೇಳಿರುವಂತ ಮಾತು ಸತ್ಯದ ತಿಳಿದು
ಏನಾಯ್ತ್ರಿಪ್ಪ? ಹಾ ಹಾ, ಏನ್ ಮಾಡಿದ್ರು?
ಆ ಅಣ್ಣ ತಂದಿರುವಂತ ಬುತ್ತಿಯನ್ನು ಒಯ್ದು ಹಿತ್ತಲ ದಡ್ಡ್ಯಾಗ ಮುಚ್ಚಿಟ್ಟು ಮನ್ಯಾನ ಹಿಟ್ಟ ಬಾನನೆ ಊರಾಗ ಬೀರಿದಳು.
ಮುಚ್ಚಿಟ್ಟು ಹೌದ್.
ಹೌದಿಲ್ಲ?
ಹೌದಾ?
ಮುಂದೆ ಬೀರ್ದೇವ್ರು ಹುಟ್ಟಿ ಬಂದ.
ಹಾ ಹಾ, ಜನಸಿ ಬಂದ ಕಾಲಕ್ಕೆ ಏನಾಯ್ತು?
ಬೀರ್ದೇವ್ರು ತೊಟ್ಟಲ್ದಾಗ ಆಡ್ತಿದ್ದ.
ಹೌದಾ?
ಅವಾಗ ಅದೇ ಕಳವಿ ನಾರಾಯಣಗೌಡ ಬುಡುಬುಡುಕೆನ ವೇಷ ಹಾಕೊಂಡು ಬಂದ.
ಬಂದ.
ಬಂದ್ ಏನ್ ಹೇಳ್ತಾನ?
ಏನಂತ ಹೇಳ್ದ?
ಈ ಓಣ್ಯಾಗ ಒಂದು ಕೂಸು ಹುಟ್ಟ್ಯದ, ಈ ಮನ್ಯಾಗ ಒಂದು ಕೂಸು ಹುಟ್ಟ್ಯದ.
ಹೌದಾ?
ಆ ಕೂಸಿನಿಂದ ಬಂಧು ಬಳಗಕ್ಕ ಕುಲದವ್ರಿಗೆಲ್ಲ ಕೇಳದ,
ಕೇಡದ ಕೆಟ್ಟದ,
ತಾಯಿ ತಂದೆಗೆ ಕೇಳದ.
ಹೌದಾ?
ಆ ಕೂಸಿನ ಒಯ್ದು ಆರ್ಯಾಣಕ್ಕ ಬಿಟ್ಟು ಬಂದ್ರ ಅವಾಗ ನಿಮ್ಮ ಮನೆಗೆ ಈ ಮನೆಗೆ ಸುಖ ಅದ ಅಂತೇಳಿ ಕಳವಿ ನಾರಾಯಣಗೌಡ ಬುಡುಬುಡಿಕೆನ ವೇಷ ಹಾಕೊಂಡು ಬಂದು ಶಕುನ ಹೇಳಾಕತ್ತಿದ್ದ ಪಡಸಾಲೆಗೆ ಕೂತು.
ಹಾ ಹಾ, ಹೌದ್.
ಹೌದಿಲ್ಲ?
ಹೌದಾ?
ಅವಾಗ ಬೀರ್ದೇವ್ರು ಹುಟ್ಟಿ ಬಂದು ತೊಟ್ಟಲಾಗ ಆಡ್ತಿದ್ದ.
ಹಾ ಹಾ,
ಇಲ್ಲಿ ನನ್ನ ಪ್ರಶ್ನೆ ಏನದಪ್ಪ ಅಂತಂದ್ರ,
ಏನಂದ್ರಿಪ್ಪ ಗುರುಜಿ ಅವ್ರಿಗೆ?
ಆ ಬೀರ್ದೇವ್ರು ಹೊಟ್ಟೆಯಾಗಿದ್ದಾಗೆ
ಹಾ, ವಿಸದ ಬುತ್ತಿ ಹೇಳ್ಯಾನ.
ತಾಯಿ ನಿಮ್ಮ ಅಣ್ಣ ವಿಷ ಬುತ್ತಿ ತಗೊಂಬಂದಾನ, ಅದನ್ನ ಊಟ ಮಾಡಬೇಡ ಹೇಳ್ಯಾನ ಹೊಟ್ಟೆಯಾಗಿದ್ದಾಗಿ ಹೇಳ್ಯಾನಿಲ್ಲ?
ಹೇಳ್ಯಾರ. ಹೌದಪ್ಪ ಹೌದಾ.
ಆದ್ರೆ ಬೀರ್ದೇವ್ರು ಹುಟ್ಟಿ ಬಂದಾನ,
ಹುಟ್ಟಿ ಬಂದಾನ, ತೊಟ್ಟನಾಗ ಆಡಕತ್ತಾನ,
ತೊಟ್ಟಲ್ದಾಗ ಆಡಕತ್ಯಾನ.
ಹಾ ಹಾ,
ತಾಯಿ ಇವ ನಿಮ್ಮ ಅಣ್ಣದಾನ, ಬುಡುಬುಡುಕೆನ ವೇಷ ಹಾಕೊಂಡು ಬಂದಾನ,
ಹಾ ಹಾ, ವೇಷ ಬದಲು ಮಾಡ್ಕೊಂಡ್ ಬಂದ್ ನಿಂತ ಹೇಳಕತ್ತಾನ.
ಅವನು ಮಾತು ಕೇಳಿ ನನ್ನ ಆರ್ಯಾಣಕ್ಕೆ ಕಳಿಸ್ಬೇಡ ಅಂತ ಬೀರ್ದೇವ್ರು ಹೇಳ್ಬೇಕಾಗಿತ್ತು, ಯಾಕೆ ಹೇಳಲಿಲ್ಲ?
ಇದು ಒಂದು ಕ್ವಶನ್.
ಇದು ಒಂದು ಕ್ವಶನ್.
ಹೌದಾ?
ಇನ್ನೊಂದು ಪ್ರಶ್ನೆ ನಂದು ಏನಪ್ಪಾ ಅಂತಂದ್ರ,
ಇನ್ನೊಂದು ಏನ್ರಿಪ್ಪ ಮುದ್ದ?
ನಮ್ಮ ಹಾಲು ಮತ್ತು ಧರ್ಮದಲ್ಲಿ ಒಂದು ಸಂಪ್ರದಾಯ ಅದ.
ಹೌದಾ, ಏನ್ರಿಪ್ಪ ಅದು ಸಂಪ್ರದಾಯ?
ಏನು ಸಂಪ್ರದಾಯ ಚಿಗೋ ಗಪಾರ್ಲ್ಯ?
ಇರ್ಲಿ, ಅವ್ರ ಕಡೆ ಲಕ್ಷ ಕೊಡಬೇಡ್ರಿ.
ಏನು ಸಂಪ್ರದಾಯ ಅದಪ್ಪ ಅಂತಂದ್ರ,
ಏನ್ರಿಪ್ಪ ಅದು ಸಂಪ್ರದಾಯ?
ಒಡ್ಡೋಲಗ ಶಿವಸ್ಥಾನವನ್ನ ಬಾರಿಸಿ ನಾವು ಸ್ವಾಮಿ ನಮ್ಮ ಈ ದೇವರ ಬಂಧನಗೆ ಎತ್ತ ಡೊಳ್ಳು ಬಾರಿಸಿ ದೇವರ ಕರ್ ಹಾಡ್ತೇವೆ.
ಬಾರಿಸಿ ಹಾಡ್ತೇವ್ರಿಪ್ಪ, ಹಾಡ್ತೇವಿ.
ಅಮೋಘ ಸಿದ್ಧನ ಮಾರ್ಗದವ್ರು ನಾವು.
ಹೌದಾ?
ನೀವು ಒಡ್ಡೋಲಗ ಶಿವಸ್ಥಾನವನ್ನ ಬಾರಿಸಿ
ಹಾ ಹಾ, ಸ್ವಾಮಿ ನಮ್ಮ ದೇವರು ಬಂದನಂತ ಕರೆದು
ಕರೆದು ನೀವು ಹಾಡ್ತೀರಿ.
ಹೌದ್.
ಹೌದಿಲ್ಲ?
ಇಲ್ಲಿ ಏನ್ರಿಪ್ಪ ಕೇಳ್ಬೇಕಾಗಿದ್ದ ಅವ್ರಿಗೆ?
ನಾವು ಸತ್ಯ ಧರ್ಮರ ಮಾರ್ಗವತ್ ಹಾಡ್ತೇವಿ, ನೀವು ಸತ್ಯ ಧರ್ಮರ ಮಾರ್ಗವತ್ ಹಾಡ್ತೀರಿ.
ಹೌದಾ?
ಹೌದಿಲ್ಲ?
ಹಾ ಹಾ,
ಹಿರಿಯರ್ದೊಂದು ವಾಡಿಕೆ ಮಾತದ ಬಸವಣ್ಣ.
ಏನ್ರಿ ಅದು ಮಾತಾ?
ಆಚೆ ಕಡೆ ಸಿದ್ದು ಅಣ್ಣನು ಹಾಡಿದ್ ನೋಡು.
ಹೌದಾ?
ಮಾರ್ಗ ಹಾಡಿ ಹಾಡಿ ಕೊನೆ ಕಾಲಕ್ಕ ನಮ್ಮ ದೇವರ ಮಾರಾಗೋ ಬಂದು ಇಲ್ಲಿಗೆ ನಿಂತಾವೋ, ದೇವಿ ಸಿದ್ಧರ ಮಾರಾಗೋ ಹಾಡಿದ್ರಿನ ಮುಂದೆ ಉಳ್ದಾವೆ.
ಏನಂದ್ರಿಪ್ಪ? ಹಾ ಹಾ, ಹೌದ್.
ಕುಡುಗೋಲಿಗೆ ವರಿ ಇಲ್ಲತ್ತ, ಕುರುಬರ ಹಾಡಿಗೆ ನೆಲಿ ಇಲ್ಲತ್ತ.
ಹೌದಪ್ಪ ಹೌದಾ?
ಎಂದೂ ಮುಗಿಯುದೇ ನೀವು ಹಾಡ.
ಹೌದಾ?
ನಮ್ಮ ದೇವರ ಮಾರಾಗೋ ಬಂದು ಇಲ್ಲಿಗೆ ನಿಂತಾವೋ, ದೇವಿ.
ಹಾ ಹಾ,
ಸಿದ್ಧರ ಮಾರಾಗು ಹಾಡಿದ್ರೆ ನಾ ಮುಂದೆ ಉಳ್ದಾವಿ ಅದಾವ್.
ಹೌದ್.
ಹೌದಿಲ್ಲ?
ಹಾ ಹಾ.
ಸತ್ಯ ಧರ್ಮರ ಮಾರಾಗು ನಮ್ಮ ಹಾಡಿನ ಬೇದಲ್ಲಿ ಇದ್ದಾವತ್ ನಾವು ಹಾಡ್ತೇವೆ.
ಹೌದಾ?
ಅಮೋಘ ಸಿದ್ಧಗ 4 ಮಂದಿ ಸತ್ಯ ಧರ್ಮರ ಅದಾರ.
ಅದಾರ.
ಅವಧು ಸಿದ್ಧ, ಬಿಳ್ಯಾನ್ ಸಿದ್ಧ, ಸೋಮಣ್ಣ ಮುತ್ಯ, ಕನ್ ಮುತ್ಯ.
ಹೌದ್ ಹೌದಾ.
ಅಮೋಘ ಸಿದ್ಧನ ಮಕ್ಕಳಿಗೆ ಸತ್ಯ ಧರ್ಮರೇ ತಂದಾರ.
ಅಂದಾರ.
ಹಳೆ ಕಲಾವಿದರಾಗಿರುವಂತ ಹಾವಿನಾಳ ಚಂದ್ರ ಮುತ್ಯ ಹಾಡಿ ಹೋಗ್ಯಾನ.
ಯಾರು? ಹೌದ್.
ಸತ್ಯ ಧರ್ಮರು ಅಮೋಘ ಸಿದ್ಧನ ಮಕ್ಕಳು ಸತ್ಯ ಧರ್ಮರ ಅಂತ ಹಾಡ್ಯಾನ.
ಹೌದ್.
ಹೌದಿಲ್ಲ?
ಹಾ ಹಾ.
ಅದಕ್ಕಾಗಿ ನಮ್ಮಲ್ಲಿ ಸತ್ಯ ಧರ್ಮರ ಅದಾರ.
ಅದಾರ ಅಂತ ಹೇಳಿ
ನಾವು ಸತ್ಯ ಧರ್ಮರ ಮಾರ್ಗ ಅವತ್ ನಾವು ಹಾಡ್ತೇವಿ.
ಹೌದ್.
ನೀವು ಸತ್ಯ ಧರ್ಮರತ್ತ ಹಾಡ್ತೀರಿ ಅಂದ್ರ ನಿಮ್ಮಲ್ಲಿ ಸತ್ಯ ಧರ್ಮರತ್ತ ಯಾರಿಗಾರ ಕರೆದಾರೋ ಏನು ಸುಮ್ಮ ನೀವು ಹಾಡಾಕತ್ತೀರೋ
ಹಾ ಹಾ. ಹೌದಾ ಅನ್ನೋದು ಹೌದ್.
ಎರಡೇ ಎರಡು ಪ್ರಶ್ನೆ. ಈ ಪ್ರಶ್ನೆಕ ಸಮರ್ಥವಾಗಿರುವಂತ ಉತ್ತರ ಅವ್ರ ಗುರು ಎಷ್ಟು ಬುದ್ಧಿ ಕೊಟ್ಟಾನಲ್ಲ ಅಷ್ಟು ಹೇಳಿ ನನಗೇನ್ ಕೇಳ್ತಾರೆ ಕೇಳಿ.
ಹಾ ಹೌದು. ಹಾ ಹಾ. ಹೌದಾ?
ನನ್ನ ಗುರು ನನಗೆ ಬುದ್ಧಿ ಕೊಟ್ಟಾಟ ಹೇಳಾಕ್ ಪ್ರಯತ್ನ ಮಾಡೋನು ಅನ್ನುವಂತ ಮಾತನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅತಿಯಾಗಿ ಮಾತುಗಳನ್ನ ಆಡ್ಲಾರೆ ಯಥಾ ಪ್ರಕಾರವಾಗಿ ಒಂದು ಸತ್ಯ ಸುಂದರವಾಗಿರುವಂತ ಪದ್ಯವನ್ನ ಹಾಡಿ ನಮ್ಮ ಬೂದ್ಯಾಳ ಗ್ರಾಮದ ಸಿದ್ಧಾರೂಢಗಿ ಪಾಳೆ ಹೊಕ್ಕದ ಕೂಡಿರುವಂತ ಎಲ್ಲ ನನ್ನ ತಂದೆ ತಾಯಿಗಳು ಶಾಂತ ರೀತಿಯಿಂದ ಕೂತ ಕೇಳಬೇಕಂತ ಮತ್ತೊಮ್ಮೆ Haranal ಸಂಘದ ಪರವಾಗಿ ನಮಸ್ಕಾರ ಹೇಳಿ ಮಾತಿಗೆ ರಾಮನ ಕೊಡ್ತಾ ಇದ್ದೇವೆ.
ಹಾಡಿ ಹಾ ಹಾ. ಹೌದ್ ಹೌದ್ ಹೌದ್.